ಸಿದ್ದರಾಮಯ್ಯನವ್ರಿಗೆ ದಮ್ಮಿದ್ರೆ, ತಾಕತ್ತಿದ್ರೆ ಮಾಡ್ಲಿ ನೋಡೋಣ, ಅದು ಕನ್ಫರ್ಮ್ ಆಗ್ತೈತೆ. ಇವ್ರು ಮಾಡಿದ್ರೆ DK ಆಗಲ್ಲ ಅನ್ನೋದು ಕನ್ಫರ್ಮ್ ಆಗ್ತೈತೆ. ಒಂದ್ ಕಡೆ DK Shivakumar ಅವರು, DK Suresh ಅವರು, ಇವತ್ತು ಕೂಡ DK Shivakumar ಅವರು ಮಾತೇನ್ ಕೊಟ್ಟಿದ್ದಾರೆ, ಮಾತು ಪ್ರಕಾರ ಸಿದ್ದರಾಮಯ್ಯನವರು ನಡೀಲಿ. ಎರಡೂವರೆ ವರ್ಷ ಏನು ಒಪ್ಪಂದ ಆಗಿತ್ತು ಚುನಾವಣೆ ಆದ ತಕ್ಷಣನೇ, ಆ ಮಾತು ಪ್ರಕಾರ ನಡೀಲಿ, ಮಾತಿನಂತೆ ನಡೀಲಿ ಅಂತ ಒಂದು ಕಡೆ ಹೇಳಿದ್ದಾರೆ. DK Shivakumar ಅವರು ಈ ಒಂದು ಪಾಲಿಟಿಕ್ಸ್ ಅಲ್ಲಿ ಅವ್ರದೇ ಗಾಳ ಉರುಳಿಸಿದ್ದಾರೆ. ನಾನು ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂದ್ರೆ ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ಸಿದ್ದರಾಮಯ್ಯನಿಗೆ ಒಂದು ಬೆದರಿಕೆ. ಆಮೇಲೆ ಮುಂದುವರೆದು ನನಗಿರುವಂಥ ಮಾಹಿತಿ, ಉಪಮುಖ್ಯಮಂತ್ರಿ ಸ್ಥಾನಕ್ಕೂ ಕೂಡ ರಾಜೀನಾಮೆ ಕೊಡ್ತೀನಿ ಅಂತ ಒಂದು ಕಡೆ ಈ ಸ್ಟೇಟ್ಮೆಂಟ್ ಬರ್ತಾ ಇದೆ. ಇದಕ್ಕೆ ಕೌಂಟ್ರಾಗಿ ಇವತ್ತು ಚಾಮರಾಜನಗರದಲ್ಲಿ, ಚಾಮರಾಜನಗರ ಒಂದು ಮೂಢ ನಂಬಿಕೆ, ಅಲ್ಲಿ ಹೋದವರೆಲ್ಲ CM ಸ್ಥಾನ ಹೋಗ್ತೈತೆ ಅಂದ್ರೆ, ಆದ್ರೆ ಸಿದ್ದರಾಮಯ್ಯನವರು ನಾನೇ ಇನ್ನೂ 5 ವರ್ಷ ಇರ್ತೀನಿ ಅಂತ ಹೇಳಿದ್ದಾರೆ. ಅದು ನಾನೇ ಇನ್ನೂ 5 ವರ್ಷ, 2.5 ವರ್ಷ ಅಲ್ಲ, ನಾನೇ ಇನ್ನೂ 5 ವರ್ಷ, ಮುಂದಿನ ಬಡ್ಜೆಟ್ಟು ನಾನೇ ಮಾಡ್ತೀನಿ. ಆಮೇಲೆ ಯಾವುದೇ ರೀತಿ ಮಂತ್ರಿಮಂಡಲದ ವಿಸ್ತರಣೆನೂ ಇಲ್ಲ, ಬದಲಾವಣೆನೂ ಇಲ್ಲ, ಏನೂ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ನಾನು ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡಲ್ಲ ಅಂತೇಳಿ ಗಟ್ಟಿಯಾಗಿ ಚೇರ್ ನೀಡ್ಕೊಂಡಿದ್ದಾರೆ. DK Shivakumar, ನೀನು ಕೊಟ್ಟ ಮಾತಿನಂತೆ ವಚನ ಭ್ರಷ್ಟ ಆಗ್ಬೇಡ, ನೀನು ವಚನ ಭ್ರಷ್ಟ ಆದರೆ ನಾನು ರಾಜೀನಾಮೆ ಕೊಡ್ತೀನಿ ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಅಂತೇಳಿ ಆ ಮನುಷ್ಯ ಕೂತಿದ್ದಾನೆ. ಒಟ್ಟಲ್ಲಿ ರಾಜಣ್ಣ ಏನು ಹೇಳಿದ್ರು, ಮಂತ್ರಿ, ಹಿಂದೆ ಮಂತ್ರಿ ಆಗಿದ್ದವರು, ಈಗ ಮಾಜಿ ಮಂತ್ರಿ, ರಾಮನಗರದ ಶಾಸಕ ಏನು ಹೇಳಿದ್ದ, ದಾವಣಗೆರೆ ಶಾಸಕರೇನು ಹೇಳಿದ್ರು, ಇಕ್ಬಾಲ್ ಹುಸೇನ್ ಹೇಳಿದ್ರು, ಶಿವಗಂಗಾ ಬಸವರಾಜ್ ಏನು ಹೇಳಿದ್ರು, ಅದೆಲ್ಲ ಕ್ರಾಂತಿ ಅನ್ನೋದು ಈಗ ಕರೆಕ್ಟ್ ಆಗ್ತಾ ಇದೆಯಲ್ಲ. ಸಿದ್ದರಾಮಯ್ಯ ಏನು ಹೇಳಿದಾನೆ, ಕ್ರಾಂತಿನೇನು ಇಲ್ಲ, ಯಾವುದೂ ಇಲ್ಲ ಅಂತ. ಕ್ರಾಂತಿ ಇಲ್ಲ ಅಂದ್ರೆ ಯಾಕೆ ಪದೇ ಪದೇ ನಾನೇ CM ಅಂತ ಹೇಳ್ಬೇಕು ನೀವು? ಅವಶ್ಯಕತೆ ಏನಿದೆ? ಚರ್ಚೆ ಯಾಕೆ ಮಾಡ್ತೀರಾ? ಹೋದ್ ಕಡೆ ಎಲ್ಲ ನಾನೇ ನಾನೇ ನಾನಂತೆ ನೆನ್ನೆನೂ ಹೇಳಿದ್ದೀರಾ, ಆಯ್ತು ಮುಗೀತು. ಮೊನ್ನೆನೂ ಹೇಳಿದ್ದೀರಾ, ಇವತ್ತು ಹೇಳ್ತಾ ಇದ್ದೀರಾ, ನಾಳೆನೂ ಹೇಳ್ತೀರಾ. ಹಾಗಾದ್ರೆ DK Shivakumar ಯಾಕೆ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ, ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹಿಂಟ್ ಯಾಕೆ ಕೊಟ್ಟಿದ್ದಾರೆ? ಮಂತ್ರಿಮಂಡಲ ಯಾಕೆ ಹೇಳಿದ್ರಲ್ಲ, 2 ವರ್ಷ ಆದ್ಮೇಲೆ ಎಲ್ಲ ಮಂತ್ರಿಮಂಡಲವನ್ನ ಬದಲಾವಣೆ ಮಾಡ್ತೀನಿ ಅಂದ್ರಿ, 2.5 ವರ್ಷ ಆಯ್ತು.
ಯಾಕೆ ಮಂತ್ರಿಮಂಡಲ ಬದಲಾವಣೆ ಮಾಡ್ತಾ ಇಲ್ಲ? ಸಿದ್ದರಾಮಯ್ಯನವ್ರಿಗೆ ದಮ್ಮಿದ್ರೆ, ತಾಕತ್ತಿದ್ರೆ ಮಾಡ್ಲಿ ನೋಡೋಣ, ಅದು ಕನ್ಫರ್ಮ್ ಆಗ್ತೈತೆ. ಇವ್ರು ಮಾಡಿದ್ರೆ DK ಆಗಲ್ಲ ಅನ್ನೋದು ಕನ್ಫರ್ಮ್ ಆಗ್ತೈತೆ. ಅಲ್ಲ, ಅದು ಮಾಡ್ತಾ ಇಲ್ಲ. ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ ಅಂತಾರೆ. ಇಲ್ಲಿ ದಿನನಿತ್ಯ ಇದೇ ಸುದ್ದಿ, ಬದಲಾವಣೆ ಬದಲಾವಣೆ. ಕಳೆದ 2.5 ವರ್ಷದಿಂದ ಬೇರೆ ಸುದ್ದಿನೇ ಇಲ್ಲ. ರಾಜ್ಯದಲ್ಲಿ ದರೋಡೆ, ಅಭಿವೃದ್ಧಿ ಶೂನ್ಯ, ಹಳ್ಳ ಬಿದ್ದಿರೋ ರಸ್ತೆ, ಇದನ್ನ ನೋಡ್ತಾನೆ ಇದ್ದೀರಿ. ಇವರಿಬ್ಬರು ಚೇರ್ ಕಿತ್ತಾಡವನ್ನ ಇದುವರೆಗೂ ಬಿಟ್ಟೇ ಇಲ್ಲ. ಅದರಿಂದ ಸಿದ್ದರಾಮಯ್ಯ ಹಠವಾದಿ, DK Shivakumar trouble shooter. ಹಠವಾದಿ ಗೆಲ್ತಾನ, ಟ್ರಬಲ್ ಶೂಟರ್ ಗೆಲ್ತಾರ, ಪರದೆ ಮೇಲೆ ನಾವು ನೋಡಕ್ಕೆ ಕಾಯ್ತಾ ಇದ್ದಾರೆ. ಇಡೀ ಕರ್ನಾಟಕ ಜನ ಕಾಯ್ತಾ ಇದ್ದಾರೆ. ಯಾರು ರಾಜಕಾರಣಿ ನಿಜವಾದಂತ, ಇವರಿಬ್ಬರಲ್ಲಿ ನಿಜವಾದಂತ ರಾಜಕಾರಣಿ, ಚಾಣಕ್ಯ ರಾಜಕಾರಣಿ ಯಾರು ಅನ್ನೋದು ಇನ್ನೊಂದು ತಿಂಗಳೊಳಗಡೆ ಬರ್ತೈತೆ. ಅದಕ್ಕೋಸ್ಕರ ಕಾಯ್ತಾರೆ ಎಲ್ಲ ಜನ.